ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಇದೊಂದು ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆ ಅಲ್ಲ, ಪಾಠಶಾಲೆಯ ಗಡಿಯಾಚೆ ಕಲಿಕೆಯ ಒಂದು ಚಲನೆ. ಈ ಪರೀಕ್ಷೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ನಮ್ಮ ಪ್ರತಿಭೆಯನ್ನು ತೋರಿಸುವ ಮೂಲಕ ತಮ್ಮ ಅರ್ಹವನ್ನು ಪಡಿಸಿಕೊಳ್ಳುತ್ತಾರೆ ಎಂದು ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆ ಎಕ್ಸ್ಪರ್ಟ್ ಕಾಲೇಜಿನ ಮುಖ್ಯಸ್ಥ ಬಿಜಿ ಮಠ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಎಕ್ಸ್ಪರ್ಟ್ ಟ್ಯಾಲೆಂಟ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪರೀಕ್ಷೆಯಲ್ಲಿ ಸುಮಾರು ಹದಿನಾರು ನೂರ ಎಪ್ಪತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದರು. ಅದರಲ್ಲಿ ಪ್ರಥಮ ಸ್ಥಾನ ರೇವಣ್ ಸಿದ್ದಪ್ಪ, ಎರಡನೇ ಸ್ಥಾನ ರಚನಾ ಮಿಸಿ, ಮೂರನೇ ಸ್ಥಾನವನ್ನು ಕಾರ್ತಿಕ್ ಹಿರೇಗೌಡ, ನಾಲ್ಕನೇ ಸ್ಥಾನವನ್ನು ಕಾರ್ತಿಕ ಕನಕರೆಡ್ಡಿ ಹಾಗೂ ಐದನೇ ಸ್ಥಾನವನ್ನು ಸಚಿನ್ ಸಜ್ಜನ್ ಪಡೆದುಕೊಂಡರು. ಈ ವೇಳೆ ಸಾನ್ನಿಧ್ಯ ವಹಿಸಿದ್ದ ಅಮರೇಶ್ ದೇವರು ಮತ್ತು ಬಸವಪ್ರಭು ಸ್ವಾಮಿಗಳು ಕವಡಿಮಟ್ಟಿ ಆಶೀರ್ವಚನ ನೀಡಿ, ಯಾರು ಕಸಿದುಕೊಳ್ಳದ್ದು ವಿದ್ಯೆ, ವಿದ್ಯಾರ್ಥಿಗಳಾದವರು ಅಂಥ ಜ್ಞಾನವನ್ನು ಸಂಪಾದಿಸಲು ಸದಾ ಪ್ರಯತ್ನಶೀಲರಾದರೆ ಅವರ ಜೀವನದಲ್ಲಿ ಯಶಸ್ಸು ಕಾಣುವವರು. ಬಡವ ಮತ್ತು ಪ್ರತಿಭಾನ್ವಿತರ ಪ್ರತಿಭೆಗೆ ಸೂಕ್ತ ರೀತಿಯ ಎಲ್ಲ ರೀತಿಯ ಧನ ಸಹಾಯ ಈ ಎಕ್ಸ್ಪರ್ಟ್ ಸಂಸ್ಥೆ ಮಾಡುತ್ತದೆ. ಅದರ ಪ್ರಯೋಜನ ಪಡೆದು ಬದುಕನ್ನು ಕಟ್ಟಿಕೊಳ್ಳಿ, ನಿಮ್ಮ ತಂದೆ ತಾಯಿ ಮತ್ತು ಸಂಸ್ಥೆಗೆ ಕೀರ್ತಿ ತರುವಂತರಾಗಿ ಎಂದರು. ವೇದಿಕೆ ಮೇಲೆ ಬಸಯ್ಯ ಪುರವಂತ ಮಠ, ಬಿ ಎಸ್ ಮಳಗಿ, ಬಸಯ್ಯ ಮಠ, ಪೀರ್ ಸಾಬ್ ಮುಲ್ಲಾ, ಅಕ್ಬರ್ ಮುಲ್ಲಾ, ಆನಂದ್ ಹಿರೇಮಠ ಪಿಡಿಒ ಸೇರಿದಂತೆ ಉಪಸ್ಥಿತರಿದ್ದರು. ಈ ವೇಳೆ ಮಲ್ಲು ಕಂಬಳಿ ಸ್ವಾಗತಿಸಿದರು. ಪ್ರಾಸ್ತಾವಿಕ ಮತ್ತು ಪ್ರಶಸ್ತಿ ಪ್ರದಾನ ಶಿವಯ್ಯ ಹಿರೇಮಠ ಮಾಡಿದರು. ನಿರೂಪಣೆ ಹೀರು ನಾಯಕ್ ಮಾಡಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟದಲ್ಲಿ expert P U science college ನಾಗರಬೆಟ್ಟದಲ್ಲಿ talent award ಈ ಒಂದು ವಿಶೇಷ ಪರೀಕ್ಷೆ ಜರುಗಿತು. ಪರೀಕ್ಷೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬಹುಮಾನ ಸಹಿತ ಪುರಸ್ಕಾರ ಮಾಡಿದರು. ಈ ವೇಳೆ ಆರ್ ಐ ಹಿರೇಮಠ ಸೇರಿದಂತೆ ಕಾಲೇಜಿನ ಗುರುಗಳು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮೂಲಕ ಬೆಳಕು ಹರಡುವುದು. ಈ ವರ್ಷವೂ ನಾವು ನಮ್ಮ ಸಂಸ್ಥೆ ಆಶಯದಂತೆ ಎಕ್ಸ್ಪರ್ಟ್ ಟ್ಯಾಲೆಂಟ್ ಅವಾರ್ಡ್ ಅನ್ನು ಆಯೋಜಿಸಿದ್ದೇವೆ. ಇದು ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲ, ಇದು ಒಂದು ಹಾದಿ. ಪ್ರತಿಭೆ ಪತ್ತೆ, ಪ್ರೋತ್ಸಾಹ ಹಾಗೂ ಪಾಠಶಾಲೆಯ ಗಡಿಯಾಚೆಗೆ ಕಲಿಕೆಯ ಒಂದು ಚಲನೆ. ಈ ಪರೀಕ್ಷೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ತೋರಿಸುವ ಮೂಲಕ ತಮ್ಮ ಆಳ ಪಡಿಸಿಕೊಳ್ಳುತ್ತಾರೆ. ನಾವು ನಗದು ಬಹುಮಾನವನ್ನು ನೀಡುವ ಕಾರಣ ಸಾಧನೆಗೆ ಒಂದು ಗೌರವ ನೀಡುವುದಾಗಿದೆ. ಜೊತೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ವಸತಿ, ಆಹಾರ ಕೂಡ ನೀಡುವ ಮೂಲಕ ನಾವು ಬದುಕು ರೂಪಿಸುತ್ತಿದ್ದೇವೆ. ಈ ಒಂದು ನಮ್ಮ ಟ್ಯಾಲೆಂಟ್ ಅವಾರ್ಡಿನಲ್ಲಿ, ಈ ಎಕ್ಸ್ಪರ್ಟ್ ಟ್ಯಾಲೆಂಟ್ ಅವಾರ್ಡಿನಲ್ಲಿ ಒಟ್ಟು ಐದು ಬಹುಮಾನಗಳು: ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಹಾಗೂ ಆ, ಪಂಚ ಐದನೇ ಬಹುಮಾನ. ಅಂದ್ರೆ ಮೊದಲ ಬಂದಂತ ವಿದ್ಯಾರ್ಥಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ಅವರಿಗೆ ಆ, ಎರಡು ವರ್ಷದ ಬದುಕನ್ನು ಓದಲು ಕಲಿಸುತ್ತೇವೆ. ಇಲ್ಲಿ ಮೌಲ್ಯ ಶಿಕ್ಷಣ ಇದೆ, ನೈತಿಕತೆ ಇದೆ, ಸೇವಾ ಮನೋಭಾವನೆ ಇದೆ. ಇದು ಕೇವಲ ಪಾಠಶಾಲೆಯಲ್ಲ, ಇದು ಒಂದು ಜೀವನದ ಕಲಿಸುವ ಪಾಠಶಾಲೆಯಾಗಿದೆ.
ಏನಾದರಾಗು ಮೊದಲು ಮಾನವನಾಗು ಎಂಬ ಧ್ಯೇಯ ವಾಕ್ಯದಂತೆ ನಮ್ಮ ವಿದ್ಯಾರ್ಥಿಗಳು ಜ್ಞಾನಕ್ಕಿಂತ ಸಂಸ್ಕಾರವನ್ನು ಮೊದಲು ಮೈಗೂಡಿಸಿಕೊಂಡು ಸಾಗುತ್ತಿದ್ದಾರೆ. ಸಂಸ್ಕಾರ ಸಂಸ್ಕಾರವಿಲ್ಲದ ವಿದ್ಯೆ ಎಷ್ಟು ಅಪೂರ್ಣವೋ, ಮೌಲ್ಯವಿಲ್ಲದ ಬುದ್ಧಿವಂತಿಕೆ ಅಷ್ಟೇ ಅಪಾಯಕಾರಿಯಾದುದು. ನಮ್ಮ ಮಕ್ಕಳು ಜ್ಞಾನವಂತರು, ಬುದ್ಧಿವಂತರು ಆಗಬೇಕು, ಆ ಆದರೆ ನಂಬಿಗಸ್ತರಾಗಿರಬೇಕು. ಅವರು ಪಾಠ ಓದಬೇಕು, ಆದರೆ ಮನುಷ್ಯತ್ವ ಉಳಿಸಿಕೊಳ್ಳಬೇಕು. ಅವರು ಜಯಶಾಲಿಯಾಗಬೇಕು, ಆದರೆ ಕೃತಜ್ಞತೆಯನ್ನು ಮರೆಯಬಾರದು. ನಮ್ಮ ಸಂಸ್ಥೆಯ ದಿಕ್ಕು ಈ ಹಾದಿಯೇ. ನಾವು ಈ ಹಿಂದೆ ಸಾವಿರಾರು ಮಕ್ಕಳಿಗೆ ಶಿಕ್ಷಣ ನೀಡಿ ಅವರು ವೈದ್ಯರು, ಇಂಜಿನಿಯರ್ಗಳು, ಶಿಕ್ಷಕರು, ಉದ್ಯಮಿಗಳು, ದೇಶ ಸೇವಕರನ್ನಾಗಿ ರೂಪಿಸಿದ್ದೇವೆ. ಅವರು ತಾವು ಕಲಿತ ಸಂಸ್ಥೆಯನ್ನು ಮರೆಯದೆ ಸಮಾಜಕ್ಕೆ ತಾವು ಪಡೆದ ಬೆಳಕನ್ನು ಹಂಚಿಕೊಳ್ಳುತ್ತಿದ್ದಾರೆ. ಇಂದು ನೀವು ವಿದ್ಯಾರ್ಥಿಗಳು, ನಾಳೆ ನೀವೇ ಈ ಒಂದು ಪ್ರಜಾಪ್ರಭುತ್ವದ ನಾಯಕರಾಗುತ್ತೀರಿ. ನೀವು ಇಂದಿಗೆ ಈ ವೇದಿಕೆಯಲ್ಲಿ ನಿಂತು ಬಹುಮಾನ ಪಡೆಯುತ್ತಿದ್ದೀರಾ, ಆದರೆ ನಾಳೆ ನೀವು ಇತರರಿಗೆ.
ಸಮಯದಲ್ಲಿ ನನಗೂ ಪ್ರಶ್ನೆ ಕಾಡ್ತಾ ಇದೆ, ಯಾಕೆ ಎಸ್ ಎಸ್ ಎಲ್ ಸಿ ಅಲ್ಲಿ ಆರ್ನೂರ ಇಪ್ಪತ್ತೈದು ಬರ್ತಾ ಇಲ್ಲ, ಪಿ ಯು ಸಿ ಅಲ್ಲಿ ಆರ್ನೂರ ಆರ್ನೂರಕ್ಕೆ ಆರ್ನೂರು ಬರ್ತಾ ಇಲ್ಲ, ಯಾಕೆ ನೀಟ್ ರ್ಯಾಂಕ್ ಬರ್ತಾ ಇಲ್ಲ, ಯಾಕೆ ಸಿ ಟಿ ಪಾಸ್ ಆಗ್ತಾ ಇಲ್ಲ ವಿದ್ಯಾರ್ಥಿಗಳು? ಎಷ್ಟು ಅತ್ಯದ್ಭುತ ರೀ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ. ಹೋಯ್ತು ಒಂದ್ ಕಾಲ ಇತ್ತು, ಒಂದು ಎರಡು ಬಾಳಲ್ಲಿ ಎರಡು ಮೂರು ನಾಲ್ಕು ನಾಲ್ಕು ಹೋಯ್ತು. ಸ್ಪರ್ಧೆ ಸ್ಪರ್ಧೆ ಸ್ಪರ್ಧೆ. ಶಿಕ್ಷಣ, the education is the powerful, the most powerful weapon which can change the world. ಜಗತ್ತನ್ನ ಬದಲಾಯಿಸುವಂತ ಅತ್ಯಂತ ಮೋಸ್ಟ್ ಪವರ್ಫುಲ್ ವೆಪನ್ ಯಾವ್ದಾದ್ರೆ ಅದು ಶಿಕ್ಷಣ ಮಾತ್ರ. ಆ ಶಿಕ್ಷಣಕ್ಕೆ ಅಂಟಿಕೊಂಡು ಇಲ್ಲಿ ಎಕ್ಸ್ಪರ್ಟ್ ಎಷ್ಟು ಕೆಲಸ ಮಾಡ್ತಾ ಇದೆ ನಾನು ನೋಡ್ತಾ ಇದ್ದೀನಿ, ಬಹಳಷ್ಟು ಶ್ರಮ ಪಡ್ತಾ ಇದೆ.
ಬಟ್ ಬರಾಕಾಗ್ತಿದ್ದಿಲ್ಲ. ನಾನು ಕೆಲಸದ ಒತ್ತಡದೊಳಗ ಬೇರೆ ಶಿಕ್ಷಕರನ್ನ ಕಳಿಸ್ಕೊಡ್ತಿದ್ದೆ, ಹುಡುಗನ್ ಕರ್ಕೊಂಡು ಹೋಗ್ಪ, ಎಕ್ಸಾಮ್ ಕಂಡಕ್ಟ್ ಮಾಡ್ತಾರ, ಹೋಗಿ ಅಟೆಂಡ್ ಆಗಿ ಬರ್ರಿ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಸಂಸ್ಥೆ ಬಗ್ಗೆ ಯಾವಾಗೂ ಒಳ್ಳೆ ಹೆಸರೇ ಇದೆ. ಈ ಸ್ಕೂಲಿಗೆ ಬಂದು ಅಡ್ಮಿಷನ್ ಮಾಡಿಬಿಟ್ರೆ ಆಯ್ತ್ರಿ, ಹುಡುಗರು ಡಾಕ್ಟರ್ ಇಂಜಿನಿಯರ್ ಗ್ಯಾರಂಟಿ ಆಗ್ತಾರ ಅಂತ ಹೇಳಿ ನಾ ಕೇಳ್ತಾ ಇದ್ದೆ. ಒಂದು ಸಂಸ್ಥೆ ಬಗ್ಗೆ ಇಷ್ಟು ಒಳ್ಳೆ ಹೆಸರು ಬರ್ಬೇಕಾದ್ರೆ ನಮ್ಮ ಅಧ್ಯಕ್ಷರು ಎಷ್ಟು ಕಷ್ಟಪಟ್ಟಿರ್ಬೋದು, ಜೊತೆಗೆ ನಮ್ಮ ಗುರುಗಳು ಎಷ್ಟು ಕಷ್ಟಪಟ್ಟಿದ್ದಾರೆ. ಮತ್ತು ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಮ್ಯಾನೇಜ್ಮೆಂಟ್ ಮತ್ತು ಲೆಕ್ಚರರ್ಸ್, ಟೀಚರ್ಸ್ ಇವರೆಲ್ಲವೂ ಕೈ ಜೋಡಿಸಿದಾಗ ಸಂಸ್ಥೆ ಒಳ್ಳೆ ಒಳ್ಳೆಯ ಹೆಸರು ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆದ ಕಾರಣ ಈ ಸಂಸ್ಥೆಯಲ್ಲಿ ಮ್ಯಾನೇಜ್ಮೆಂಟ್ ಮತ್ತು ಲೆಕ್ಚರರ್ಗಳು, ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳು ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಹಲವಾರು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸ್ಥಾನಗಳಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ.
ನಿಜವಾದ ಸಿರಿವಂತರು ಹೇಳ್ಕೊಂಡ್ ಬರ್ತಾರೆ. ಒಂದ್ ಕಡೆ ಅಲ್ಲಮ ಪ್ರಭುದೇವರು ಒಂದು ಅದ್ಭುತವಾದ ವಚನ ಹೇಳ್ತಾರೆ. ಏನು ಅಂತಂದ್ರ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಲ್ಲ, ಅವು ಜಗಕ್ಕಿಕ್ಕಿಡಬಿಡಿ, ನಿನ್ನ ಒಡವೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯರತ್ನವ ಕೆಳಗೊಡದೆ ಅಲಂಕರಿಸಿದ ಆಡದೆ ನಿಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂತಕ್ಕೂ ಶ್ರೀವಂತಿಲ್ಲ ಅಂತ ಹೇಳ್ಕೊಂಡ. ಯಾಕೆ ಈ ವಚನ ಹೇಳಬೇಕು ಅಂತಂದ್ರ, ಇವತ್ತು ನಮ್ಮಲ್ಲಿ ಮೊದಲು ಹೆಂಗಾಗಿತ್ತು ಅಂತಂದ್ರ ಶಿಕ್ಷಣ ಕಡಿಮೆ ಇತ್ತು, ಸಂಸ್ಕಾರ ಬಹಳ ಇತ್ತು. ಅದಂದ್ರೆ ಹಿಂದಿನ ಇಪ್ಪತ್ತು ವರ್ಷದಿಂದ ಹೋದಾಗ ನಮ್ಮಲ್ಲೆಲ್ಲ ಶಿಕ್ಷಣ ಕಡಿಮೆ ಇತ್ತು. ಗ್ರಾಮದೊಳಗಿರ್ಬೋದು, ಸಿಟಿಯಲ್ಲೆಲ್ಲ ಏನಾಗಿತ್ತು ಅಂದ್ರ ಹಳ್ಳಿಯೊಳಗೆ ಶಿಕ್ಷಣ ಕಡಿಮೆ ಇತ್ತು, ಸಂಸ್ಕಾರ ಬಹಳ ಇತ್ತು. ಅದೇ ಇವಾಗ ಏನಾಗೈತೆ ಅಂತಂದ್ರ ಶಿಕ್ಷಣ ಜಾಸ್ತಿ ಆಗೈತಿ, ಸಂಸ್ಕಾರ ಅಂತೂ ಬಹಳ ಕಡಿಮೆ ಆಗೈತಿ. ಹೌದಿಲ್ರಿ? ಯಾಕಂತಂದ್ರ ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಇವ್ರು ನಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಂತಂದಾಗ, ನಮ್ಮ ಮಕ್ಕಳಿರ್ತಕ್ಕಂಥ ಕುಂದು ಕೊರತೆ ಆಲಿಸ್ತಿದ್ದಾಗ ಮಾತ್ರ ನಮ್ಮ ಸಂಸ್ಕಾರ ಕೊರತೆ ಬರ್ತಂತ. ಅದಕ್ಕ ಈ ಒಂದು ಜಗತ್ತಿನೊಳಗ ಯಾರು ನಿಜವಾದ ಸಿರಿ ಅಂತ ಹೇಳ್ಕೊಂಡ್ರೆ ಭೂಮಿದ ಸಿರಿವಂತ ಅಲ್ಲ ಅಂತ. ಯಾಕಂತಂದ್ರೆ ಇವತ್ತು ಕೇವಲ ಒಂದಿಷ್ಟು ಜಾಗಕ್ಕೋಸ್ಕರ ಇರ್ತಲ್ಲ ಅಣ್ಣ ತಮ್ಮರ ಜಗಳ ಆಡೋದು ನೋಡ್ತಾ ಇದ್ದೀವಿ. ಸುಮ್ಮನೆ ಸಣ್ಣ ಉದಾಹರಣೆ ಏನು ಅಂತಂದ್ರ.
ಹೋಗ್ಬೇಕಾದ್ರೆ ನನ್ನ ಬಡತನ ಮತ್ತು ನಾ ಮ್, ನನ್ನ ತಂದೆ ತಾಯಿಗಳೇ ಕಾರಣ. ಧನ್ಯವಾದಗಳು.
ನಾವು ಮೊದಲು ನಮ್ದು ಭಾಳ ಬಡತನ ಐತ್ರಿ. ನಾವು ಫಿಫ್ತ್ ಫಿಫ್ತಲ್ಲಿ ಅಲ್ಲಿ ಕೊಡಗನೂರು ಕ್ರಾಸ್ ಹತ್ರ ಒಂದು ಜೆ ಎಸ್ ಎಸ್ ಸ್ಕೂಲ್ ಅಂತ ಐತಿ, ಆ ಕೋಚಿಂಗಿಗೆ ಹಚ್ಚಿದ್ರು ಮೊದ್ಲು ಫಿಫ್ತಿಗೆ. ಫಿಫ್ತಲ್ಲಿ ನವೋದಯ ಸೆಲೆಕ್ಷನ್ ಆಯಿತು. ಮತ್ತು ಐದು ವರ್ಷ ಫ್ರೀಯಾಗಿ ನಂದು ಎಜುಕೇಷನ್ಗೆ ಭಾಳ ಸಪೋರ್ಟ್ ಆಯ್ತು. ಅದರಿಂದ ಈಗ ನವೋದಯ ಸ್ಕೂಲಿಂದ ಅಲ್ಲಿ C B S C medium ಮತ್ತು C D C B S C syllabus ಇದ್ದಿದ್ದರಿಂದ ನನಗೆ ಇವಾಗ ಟೆಂತಿಗೆ ಭಾಳ ಹೆಲ್ಪ್ ಆಯಿತು. ನಾನು ನೀಟ್ ಮಾಡ್ಬೇಕಂತಿದ್ದೇನೆ ರೀ ಸರ್. ನಮ್ಮ ಮಾಮ ರೀ ಸರ್, ನಮ್ಮ ನಮ್ಮ ಭಾಳ ಬಡತನ ಆದ್ರಿ, ನಮ್ಮ ಮಾಮಾರು ಭಾಳ ಸಪೋರ್ಟ್ ಮಾಡ್ತಾರೆ.
ಯಾರು ಮಾಮಂದ್ರ ಇವ್ರ?
ಹಾಂ, ಬೇರೆ ಯಮ್ನೂ ಯಮ್ನೂರಿ ಅಂತೇಳಿ ಮತ್ತು ಬಸ್ಸು ಮಾಮ ಅಂತ.
ಹ್ಞೂ, ಏನವ್ರು? ಹ್ಞೂ.